ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಭಾರೀ ಅವ್ಯವಹಾರ ನಡೆದಿದೆ ಎನ್ನಲಾಗಿದ್ದು, ಇದೀಗ ಆರೋಪಗಳ ಕೇಳಿಬಂದಂತಹ ನಿಟ್ಟಿನಲ್ಲಿ ಸಹಕಾರ ಇಲಾಖೆ ಕೂಡ ತನಿಖೆಗೆ ಆದೇಶವನ್ನು ನೀಡಿದೆ. ಸದ್ಯಕ್ಕೆ ನಮ್ಮ ಜೊತೆಗೆ ಅಧ್ಯಕ್ಷರಾಗಿರುವಂತಹ ಮಹೇಶ್ ಜೋಶಿ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ ಏನಾಯಿತು ಅಂತ ಹೇಳಿ. ಸರ್, ನಿಮ್ಮ ಅವಧಿಯಲ್ಲೇ ನಿಮ್ಮ ಮೇಲೇ ಒಂದಷ್ಟು ಅಲಿಗೇಷನ್, ನಿಮ್ಮ ಮೇಲೇ ಆರೋಪಗಳು ಕೂಡ ಕೇಳಿ ಬಂದಿರುವಂಥದ್ದು, ಏನೇನು ಅವ್ಯವಹಾರಗಳು ಆಗಿದೆ ಅನ್ನುವಂಥದ್ದನ್ನು ಪತ್ರದಲ್ಲೂ ಕೂಡ ಅವರು ಆರೋಪ ಮಾಡಿರುವಂಥವ್ರು ಉಲ್ಲೇಖ ಮಾಡಿದ್ದಾರೆ. ಈ ರೀತಿಯ ಒಂದು ಆರೋಪ ಹೌದಾ, ಏನೇನು ಆಗಿದೆ ಅಂತ?
ಮೊದಲನೇದಾಗಿ ನೀವು ಹೇಳಿದ್ರಿ ತನಿಖೆ ಅಂತ. ತನಿಖೆ ಅನ್ನೋಂಥ ಶಬ್ದ ಸರಿಯಾಗಿರ್ತಕ್ಕಂಥ ಶಬ್ದ ಅಲ್ಲ. ತನಿಖೆ ಅಂದರೆ ಇನ್ವೆಸ್ಟಿಗೇಷನ್, ಇದು ವಿಚಾರಣೆ. ವಿಚಾರಣೆ ಅಂದರೆ ಎನ್ಕ್ವೈರಿ ಅಂತ. ಏನು ಅವರೇ ಹೇಳೋ ಪ್ರಕಾರ ನಿಮಗೆ ಭಾಳ ಸ್ಪಷ್ಟವಾಗಿ ಇಲ್ಲಿಯವರೆಗೆ ನನಗೆ ಅಧಿಕೃತವಾಗಿ ಯಾವುದೇ ಕಾಗದ ಸಹಕಾರ ಇಲಾಖೆಯಿಂದ ಬಂದಿಲ್ಲ. ಸಾಮಾಜಿಕ ಜಾಲತಾಣದಿಂದ ಬಂದಿದೆಯಲ್ಲ, ಅದೂ ಸಹಿತ ಅದು ನನಗೆ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಅದು ನಿನ್ನೆಯಿಂದ ಪ್ರಾರಂಭ ಆಗಿದೆ. ನೋಡಿ, ಅವರು ನಾನು ಇದನ್ನು ಸಾಮಾಜಿಕ ಜಾಲತಾಣದಿಂದ ತೆಗೆದುಕೊಂಡಿರ್ತಕ್ಕಂಥದ್ದು, ಅಧಿಕೃತವಾಗಿ ನನಗೆ ಇನ್ನೂ ಬಂದಿಲ್ಲ, ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ. ಮೂವತ್ತನೇ ತಾರೀಕಿಗೆ ಅವರು ಇದರ ಇದನ್ನು ಸಹಿ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಏನು ಹೇಳಿದ್ದಾರೆ ಭಾಳ ಸ್ಪಷ್ಟವಾಗಿ, ಕೆಲವರು ಆರೋಪಗಳನ್ನು ಮಾಡಿದ್ದಾರೆ.
ಓಕೆ
ಆರೋಪ ಅಂತಂದರೆ ಸತ್ಯ ಅಂತಲ್ಲ,
ಹ್ಞೂ
ಆರೋಪಗಳು ಅಂತಂದಾಗ ಅದಕ್ಕೆ ಸತ್ಯದ ಆಧಾರನೇ ಇಲ್ಲದೇ ಇರ್ತಕ್ಕಂಥದ್ದು ಅಥವಾ ಕೆಲವು ಊಹಾಪೋಹಗಳ ಮೇಲೆ ಎಲ್ಲ ಮಾಡ್ತಕ್ಕಂಥದ್ದು. ಇಲ್ಲಿ ವಿಚಾರಣೆ ಮಾಡಬೇಕಾದ್ರೆ ಏನು ಹೇಳ್ತಾರೆ, ಸತ್ಯಾಸತ್ಯತೆಯನ್ನು ಅರಿಯಲು. ಇದು ನನಗೆ ಭಾಳ ದೊಡ್ಡ ಅವಕಾಶ ಇದು. ಇದರಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಸತ್ಯ ಇಲ್ಲ, ಇವರ ಎಲ್ಲರ ಮುಖವಾಡವನ್ನು ಹೊರಗಡೆ ಎಳೆಯೋದಕ್ಕೆ ಭಾಳ ದೊಡ್ಡ ಅವಕಾಶ ನನಗೆ.
ಹ್ಞೂ
ಇದನ್ನು ಉದಾಹರಣೆಗೆ ಆಮೇಲೆ ನೋಡಿ, ಇದನ್ನೇ ಹೇಳ್ತಾರೆ, ಸತ್ಯಾಸತ್ಯತೆಯನ್ನು ಅರಿಯಲು ವಿಚಾರಣೆ ನಡೆಸಲು ಅಂತ ಹೇಳ್ತಾರೆ. ವಿಚಾರಣೆ ಅಂದರೆ ನಮಗೊಂದು ಈ ಥರ ಈ ಥರ ನಿಮ್ಮ ಮೇಲೆ ದೂರುಗಳು ಬಂದಿದೆ, ಇದಕ್ಕೆ ನೀವೇನು ಹೇಳ್ತೀರಾ ಅಂತ ಮೊದಲು ನಮಗೆ ಆ ದೂರುಗಳ ಕಾಪಿಯನ್ನು ಕೊಡ್ತಾರೆ.
ಹೌದು, ಓಕೆ
ಹಾಂ, ಹಾಗಾಗಿ ಅದರಲ್ಲಿ ನಾವು ನಾವು ದಾಖಲೆ ಸಮೇತವಾಗಿ ಅವರ ಆರೋಪಗಳೇನಿದೆಯಲ್ಲ ಆ ಆರೋಪಗಳಿಗೆ ಉತ್ತರವನ್ನು ಕೊಡ್ತೀವಿ. ಹಾಗಾಗಿ ಆಮೇಲೆ ಎರಡನೇದಾಗಿ ಅವರು ಮಾಡಿರ್ತಕ್ಕಂಥದ್ದು ಭಾಳ ಮುಖ್ಯವಾಗಿ ಅಂತಂದರೆ, ಒಂದನೇದು ಸರ್ವಾಧಿಕಾರಿ ಅನ್ನುವಂಥದ್ದು, ಎರಡನೇದು ನಿಯಮಗಳನ್ನು ತಿದ್ದುಪಡಿ ಮಾಡ್ತೀನಿ, ಮೂರನೇದಾಗಿ ಲೆಕ್ಕ ಕೊಟ್ಟಿಲ್ಲ, ನಾಲ್ಕನೇದಾಗಿ ಇವರು ಎಲ್ಲರ ಮೇಲೆ ಮನಸ್ಸಿಗೆ ಬಂದಾಗೆ ಕ್ರಮ ತಗೋತಾರೆ ಅಂತ. ಇದು ಯಾವುದೂ ಸಹಿತ ನಾನು ಏಕ ವ್ಯಕ್ತಿಯಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಇದರ ಬಗ್ಗೆನೇ ಮುಂಚೆಯಿಂದ ನನಗೆ ಮೇ ಎಷ್ಟನೇ ತಾರೀಕಂದರೆ ಇಲ್ಲೇ ನಿಮಗೆ ತೋರಿಸ್ತೀನಿ. ಮೊದ
ಸರ್, ಈಗ ಸಿ ಎಸ್ ಆರ್ ಫಂಡ್ ದುರುಪಯೋಗ ಆಗಿದೆ, ಗುರುತಿನ ಚೀಟಿ ಮಾಡಿಕೊಳ್ಳೋದ್ರಲ್ಲೂ ಕೂಡ ಒಂದಷ್ಟು ದುರುಪಯೋಗ ಆಗಿದೆ, ಅನುದಾನ ಬಿಡುಗಡೆ ಆಗಿದೆ, ಅದನ್ನು ಬೇಕಾಬಿಟ್ಟಿ ಯೂಸ್ ಮಾಡಿಕೊಳ್ಳಲಾಗಿದೆ, ವಿದೇಶ ಪ್ರಯಾಣಕ್ಕೆ ಅದನ್ನು ಬಳಕೆ ಮಾಡಿಕೊಳ್ಳಲಾಗಿದೆ, ಅಥವಾ ನಿಮ್ಮ ಫ್ಯಾಮಿಲಿಯ ಏನು ಕಾರ್ಯಕ್ರಮಗಳಿಗೆ ಬಳಕೆ ಮಾಡಿಕೊಳ್ಳಲಾಗಿದೆ ಅನ್ನುವಂತಹ ದೂರು ಕೂಡ ಇದೆ. ಆ ಆರೋಪ ಕೂಡ ನಿಮ್ಮ ಮೇಲಿದೆ.
ನೀವು ಹೇಳ್ತಾ ಇದ್ದಿರೋದು ದೂರು. ಅದು ಆರೋಪಗಳು ಸತ್ಯ ಇರ್ಬೋದು, ಸತ್ಯ ಇಲ್ಲದೇ ಇರ್ಬೋದು.
ಆರೋಪ.
ಹಾಗಾಗಿ ಇದಕ್ಕೆ ಇದೇ ಥರ ಇದೆ ಅನ್ನುವಂತಹ ತಾತ್ವಿಕವಾಗಿರ್ತಕ್ಕಂತಹ ಕನ್ಕ್ಲೂಷನ್ಗೆ ಬರೋಕ್ಕಾಗೋದಿಲ್ಲ. ನಾನು ಸಹಿತ ಕಾರ್ಮಿಕ ಆಯುಕ್ತನಾಗಿ ಕೆಲಸವನ್ನು ಮಾಡಿದವನು, ಇಂಥ ಎನ್ಕ್ವೈರಿಗಳನ್ನು ಬೇಕಾದಷ್ಟು ಮಾಡಿದ್ದೀನಿ. ಹಾಗಾಗಿ ಕಾನೂನಾತ್ಮಕವಾಗಿ ನಾವು ಏನು ಮಾಡಬೇಕು ಅದನ್ನು ಖಂಡಿತವಾಗಿಯೂ ಮಾಡ್ತೀವಿ.
ಓಕೆ, ಈ ಹಿಂದೆ ಕೂಡ ನಿಮಗೆ ಬಂದಿತ್ತು, ಇದಕ್ಕೊಂದು ಉತ್ತರ ಕೊಡಿ ಅಂತ ಕೇಳಿದ್ರು ಅಂತ ಹೇಳಿದರೆ ನೀವು ಅದಕ್ಕೆ ಅದಕ್ಕೆ ಉತ್ತರ ಕೊಟ್ಟಿದ್ರಾ ಏನು?
ಖಂಡಿತ. ಇದೇನಂದ್ರೆ ಅದನ್ನೇ ಹೇಳ್ತಾರೋದೇ ಅಲ್ಲ, ಅದನ್ನೇ ಹೇಳ್ತಾರೋ. ಇದು ಇದು ಮೊದಲನೇ ಬಾರಿಗೆ ಬಂದಿರತಕ್ಕಂಥದ್ದಲ್ಲ. ಈ ತರಹದ ದೂರುಗಳು ಅಂತ ನಾನು ಆರೋಪ ಅಂತ ಹೇಳೋದಿಲ್ಲ. ಈ ಥರ ದೂರುಗಳು ಮುಂಚೆನೇ ಬಂತು. ನಾನೇನು ಹೇಳಿದೆ, ನಿಬಂಧನೆ ತಿದ್ದುಪಡಿ ಮಾಡ್ತಾರೆ, ಮನಸ್ಸಿಗೆ ಬಂದಾಗೆ ಯಾರು ನನ್ನ ವಿರುದ್ಧವಾಗಿ ಮಾತನಾಡ್ತಾರೆ ಅವರ ಸದಸ್ಯತ್ವವನ್ನು ರದ್ದುಗೊಳಿಸ್ತಾರೆ ಅಂತ ಇವೆಲ್ಲ ಬಂತಲ್ಲ. ಇದು ನಾನು ಏಕಪಕ್ಷೀಯವಾಗಿ ಮಾಡೋಕ್ಕಾಗೋದಿಲ್ಲ. ಎರಡನೇದಾಗಿ ಕಾರ್ಯಕಾರಿ ಸಮಿತಿ ಎದುರುಗಡೆ ತಂದಿರ್ತೀವಿ. ನನ್ನ ಅಧಿಕಾರದಲ್ಲಿ ಏನಿದೆ ಅದು ನಾನು ಸ್ಪಷ್ಟವಾಗಿ ನಾವು ಅಧಿಕಾರವನ್ನು ನನ್ನ ಅಧಿಕಾರದಲ್ಲಿರ್ತಕ್ಕಂಥ ಚಲಾವಣೆ ಮಾಡೋದಕ್ಕೆ ನಾನು ಹಿಂಜರಿಯೋದಿಲ್ಲ. ಮಾಡಬೇಕಾದ್ರೂ ಸಹಿತ ಕೆಲವು ಕಡ್ಡಾಯಗಳಿದೆ. ಉದಾಹರಣೆಗೆ ಒಬ್ಬ ವ್ಯಕ್ತಿನ ಸದಸ್ಯತ್ವವನ್ನು ನಾನು ರದ್ದು ಮಾಡಬೇಕಾದ್ರೆ ಅವ್ರಿಗೆ ಮೊದಲು ನೋಟಿಸ್ ಕೊಡಬೇಕಾಗತ್ತೆ. ಈಗ ಹೇಗೆ ಇವ್ರು ನನಗೆ ಒಂದು ಒಂದು ವಿಚಾರಣೆ ಮಾಡ್ತೀವಿ ಅನ್ನುವಂಥದ್ದು ಇದೆಯಲ್ಲ, ಆ ಥರ ನೋಟಿಸ್ ಕೊಡ್ತೀವಿ, ಯಾತಕ್ಕೆ ಮ ರದ್ದುಪಡಿಸ್ತಾ ಇದ್ದೀವಿ ಅನ್ನುವಂಥ. ಅದಕ್ಕೆ ಅವ್ರು ಉತ್ತರ ಕೊಡ್ತಾರೆ. ಉತ್ತರ ಸಮಂಜಸವಾಗಿದ್ದರೆ ನಾವು ಅಲ್ಲಿ ಬಿಟ್ಬಿಡ್ತೀವಿ, ಸಮಂಜಸವಾಗದೇ ಇದ್ದರೆ ನಾವು ಆವಾಗ ಈ ಥರ ಕ್ರಮವನ್ನು ತೆಗೆದುಕೊಳ್ತೀವಿ ಅನ್ನುವಂಥ ಸ್ಪಷ್ಟವಾಗಿ ಹೇಳ್ತೀವಿ.
ಈಗ ನೀವು ಉತ್ತರ ಕೊಟ್ರಾ ಸರ್ ಅವರು?
ಸರ್, ನನಗೆ ಇನ್ನೂ ಬಂದೇ ಇಲ್ಲ ಅಂದಮೇಲೆ ಉತ್ತರ ಕೊಡೋದಿಲ್ಲ, ಬರಲಿ ಅದು.
ಅಲ್ಲ, ನೀವು ಹೇಳಿದ್ರಿ ಇದಕ್ಕಿಂತ ಮುಂಚಿತವಾಗಿ ನನಗೊಂದು ಕೊಟ್ಟಿದ್ದಾರೆ ಅಂತ.
ಅದು ಅದಕ್ಕಿಂತ ಮುಂಚೆ ಕೊಡಬೇಕಾಗಿರ್ತಕ್ಕಂಥದ್ದು ಮೊನ್ನೆ ಬಳ್ಳಾರಿಯಲ್ಲಿ ನಡೆದಂಥ ಕಾರ್ಯಕಾರಿ ಸಮಿತಿಯಲ್ಲಿ ಸಂಪೂರ್ಣವಾಗಿ ಬಿಡಿ ಬಿಡಿಯಾಗಿ ಬಂದಿರತಕ್ಕಂತಹ ಪತ್ರಗಳು, ಅದಕ್ಕೆ ಕಾರ್ಯಕಾರಿ ಸಮಿತಿಯು ಸರ್ವಾನುಮತದಿಂದ ನನಗೆ ಉತ್ತರವನ್ನು ಸಮಂಜಸವಾಗಿ, ಸಮರ್ಪಕವಾಗಿ, ಅವಶ್ಯಕತೆ ಬಿದ್ದರೆ ಕಾನೂನಾತ್ಮಕವಾಗಿ ಕೊಡಬೇಕು ಅನ್ನುವಂಥದ್ದನ್ನು ಹೇಳಿದೆ.
ಹ್ಞೂ
ಹಾಗಾಗಿ ಈ ಮೂರನ್ನು ನಾವು ಮಾಡ್ತಾಯಿದ್ದೀವಿ.
ಓಕೆ ಓಕೆ ಈಗ ಸಹಕಾರ ಇಲಾಖೆಯಿಂದ ವಿಚಾರಣೆಗೆ ಯಾವುದೇ ರೀತಿ ನಿಮಗೆ ಗಮನಕ್ಕೆ ಬಂದಿಲ್ಲ?
ನನಗೆ ಅಧಿಕೃತವಾಗಿ ಯಾವುದೂ ಬಂದೇ ಇಲ್ಲ ಅಂತ ಹೇಳಿದ್ನಲ್ಲ, ಹಾಗಾಗಿ ಸಾಮಾಜಿಕ ಜಾಲತಾಣದಿಂದ ಬಂದಿರತಕ್ಕಂಥದ್ದೇ ಮತ್ತು ಇವತ್ತು ಪೇಪರ್ನಲ್ಲಿ ಬಂದಿದೆಯಲ್ಲ, ನಿನ್ನೆ ಒಂದೇ ಒಂದು ಪ್ರ ಪೇಪರ್ನವ್ರು ನನಗೆ ಕೇಳಿದ್ರು,
ಹ್ಞೂ ಹ್ಞೂ
ಆವಾಗ ನಾನು ಹೇಳಿದೆ ಮೊದಲಿಗೆ, ಇದರ ಬಗ್ಗೆ ಈಗಾಗಲೇ ನಾವು ಕಾರ್ಯಕಾರಿ ಸಮಿತಿಯಲ್ಲಿ ಚರ್ಚೆಯಾಗಿದೆ, ಅದಕ್ಕೆ ಸಮರ್ಪಕವಾಗಿರ್ತಕ್ಕಂಥ ಉತ್ತರವನ್ನು ನಾವು ಕೊಡೋದಕ್ಕೆ ನನಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಜೊತೆಗೆ ಅವಶ್ಯಕತೆ ಬಿದ್ದರೆ ಕಾನೂನಾತ್ಮಕವಾಗಿರ್ತಕ್ಕಂಥ ಕ್ರಮವನ್ನು ಸಹಿತ ತೆಗೆದುಕೊಳ್ಳಬೇಕು ಅನ್ನುವಂಥದ್ದು ಸರ್ವಾನುಮತದಿಂದ ನಿರ್ಣಯ ಆಗಿದೆ. ಹಾಗಾಗಿ ಕೊಟ್ಟೇ ಕೊಡ್ತೀವಿ. ಇದೇ ನಮ್ಮಲ್ಲಿ ಪಾರದರ್ಶಕವಾಗಿರ್ತಕ್ಕಂಥ ಸಂಸ್ಥೆ ಇದು. ಆರೋಪಗಳು ಮಾಡಿದಾಗ ಆಮೇಲೆ ಎರಡನೇದಾಗಿ ಭಾಳ ಸಂತೋಷ ನನಗೆ ಅಂದರೆ ಸತ್ಯಾಸತ್ಯತೆಯನ್ನು ಅರಿಯಲು ಈಗ ಬರಲಿ, ಸತ್ಯಾಸತ್ಯತೆ ಗೊತ್ತಾಗತ್ತೆ. ದಾ ದಾಖಲೆಗಳಿದೆ, ಯಾರ್ಯಾರು ಅಪ್ರೂವಲ್ ಕೊಟ್ಟಿದ್ದಾರೆ ಅನ್ನೋದಿದೆ, ಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥದ್ದಿದೆ.
ಹ್ಮ್
ಮುಖ್ಯಮಂತ್ರಿಗಳು ಅಂತಂದರೆ ಹಿಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ವಿದೇಶಕ್ಕೆ ಹೋಗೋದು ಹೋಗಿ ಅಂತ ಹೇಳಿದ್ದಾರೆ, ಅದಕ್ಕೆ ಕಾಗದ ಬರೆದಿರೋದಿದೆ.
ಹ್ಮ್
ಈಗಿನ ಮುಖ್ಯಮಂತ್ರಿಗಳು ಮತ್ತೆ ಹಿಂದೆ ಇರ್ತ ನಮ್ಮ ಮಂಡ್ಯದಲ್ಲಿರ್ತಕ್ಕಂಥ ಚಲುವರಾಯಸ್ವಾಮಿ ಅವರು ಟಿ ವಿಯಲ್ಲಿ ಹೇಳಿದ್ದಾರೆ, ಜೋಶಿಯವರು ಬರ್ತಾ ಇದ್ದಾರೆ, ವಿದೇಶದಲ್ಲಿ ಬರ್ತಾ ಇದ್ದಾರೆ, ಆಹ್ವಾನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದಿದೆ.
ಹ್ಮ್
ಇವೆಲ್ಲವೂ ಇದೆ, ಹೊರಗಡೆ ಬರುತ್ತೆ.
ಓಕೆ, ಅದು ಬಿಟ್ಟು ಬೇರೆ ನಿಮ್ಮ ಪರ್ಸನಲ್ ಕೆಲಸಕ್ಕೆ ಹೋಗಿ ಹೋಗಿದ್ದಾರೆ ಹೋಗಿರೋದು ಮತ್ತು
ಪರ್ಸನಲ್ ಕೆಲಸ ಏನಿದೆ ಏ ಏನಿದೆ ನನಗೆ? ಆಮೇಲೆ ಎರಡನೇದಾಗಿ ಇವರಿಗೆಲ್ಲೋ ವಿದೇಶಕ್ಕೆ ಹೋಗಿದ್ದಾರೆಲ್ಲೋ ಅಥವಾ ಅದು ಗೊತ್ತಿಲ್ಲ ನನಗೆ. ನನಗೆ ವಿದೇಶಕ್ಕೆ ಹೋಗೋದು ಇದನ್ನು ಹೊಸ್ತಲ್ಲ, ಅನೇಕ ಬಾರಿ ಹೋಗಿ ಬಂದಿದ್ದೀನಿ. ದೂರದರ್ಶನದಲ್ಲಿ ಇರಬೇಕಾದ್ರೆ ಅನೇಕ ಬಾರಿ ಹೋಗಿ ಬಂದಿರತಕ್ಕಂಥದ್ದು. ಹಾಗಾಗಿ ಅವ್ರಿಗೇನೋ ವಿದೇಶಕ್ಕೆ ಹೋಗ್ಬರೋದು ಅಂತಂದರೆ ಎಲ್ಲೋ ಒಂದು ಆಕರ್ಷಣೆ ಇರ್ಬೋದು, ನನಗೆ ಕರ್ತವ್ಯ ಇಲ್ಲಿ. ನಾನು ಎಷ್ಟೊಂದು ಸಲ ನೋಡಿದ್ದೀನಿ. ಹಾಗಾಗಿ ಇದೇನು ಹೊಸ್ತೇನಲ್ಲ ನನಗೆ. ನಾನು ಪಾಸ್ಪೋರ್ಟ್ ಬೇಕಾದ್ರೆ ತೋರಿಸ್ತೀನಿ, ಎಷ್ಟು ಕಡೆ ಎಷ್ಟು ಸಲ ಹೋಗಿ ಬಂದಿದ್ದೀನಿ ಅಂತ. ಇದೇನು ಮೊದಲೇ ಬಾರಿಗೆ ಹೋಗಿರ್ತಕ್ಕಂಥದ್ದಲ್ಲ. ಹಾಗಾಗಿ ಹಾಗಾಗಿ ಅವ್ರು ಹೇಳ್ಬೇಕು ನನಗೆ ಇವಾಗ, ಅವ್ರು ಹೇಳಬೇಕು. ಯಾರು ಆರೋಪ ಮಾಡಿದಾರಲ್ಲ ನೋಡಿ, ಕಾನೂನು ಭಾಳ ಸ್ಪಷ್ಟವಾಗಿ ಹೇಳುತ್ತೆ, ಯಾರು ಆರೋಪ ಮಾಡಿರ್ತಾರೆ ಅವರು ಅವರು ತೋರಿಸ್ಬೇಕು, ಸಾಕ್ಷಿ ಸಮೇತವಾಗಿ ಅವರು ಅವರು ಇಲ್ಲಿ ರುಜುವಾತು ಮಾಡಬೇಕು. ಇದು ಆಮೇಲೆ ಇದಾಗಿದೆ ಅನ್ನುವಂಥದ್ದನ್ನು ಪ್ರೂವ್ ಮಾಡಬೇಕು. ಅವ್ರ ಮೇಲೆ ಇದೆ, ಇವಾಗ ಮಾಡಲಿ.
ಓಕೆ ಸರ್, ಈಗ ಮಂಡ್ಯ ಸಾಹಿತ್ಯ ಸಮ್ಮೇಳನ ಆಯಿತು. ಆ ಸಂದರ್ಭದಲ್ಲೂ ಕೂಡ ಎಷ್ಟೆಷ್ಟು ಲೆಕ್ಕ, ಎಷ್ಟೆಷ್ಟು ಖರ್ಚಾಯಿತು ಅನ್ನುವಂತಹ ಲೆಕ್ಕವನ್ನು ಕೂಡ ನೀವು ನೀಡಲಿಲ್ಲ. ಅದಾದ ಬಳಿಕ ಆ ಸಭೆ ಕರೆದ್ರು, ಆ ಒಂದು ಲೆಕ್ಕ ಅಂದರೆ ಲೆಕ್ಕ ಪರಿಶೋಧನೆ ಸಭೆಗೂ ಕೂಡ ನೀವು ಹೋಗಲಿಲ್ಲ ಅನ್ನುವಂತಹ ಆರೋಪ ಇದೆ.
ಆರೋಪಗಳನ್ನು ಮಾಡ್ತಕ್ಕಂಥವ್ರಿಗೆ ನಮ್ಮ ನಿಬಂಧನೆ ಓದಿದಾರ? ನಾನು ಲೆಕ್ಕ ಕೊಡೋದಲ್ಲ, ಜಿಲ್ಲಾಡಳಿತ ಕೊಡಬೇಕು.
ನೀವು ಹೋಗಿದ್ರಾ ಸರ್ ಆ ಸಭೆಗೆ?
ಯಾವ ಸಭೆ ಯಾವ ಸಭೆ ಲೆಕ್ಕ ಕೊಡಬೇಕು ಅನ್ನೋ ನಾನು ಅದನ್ನೇ ಹೇಳ್ತಾ ಇರೋದು ನಿಮಗೆ.
ಲೆಕ್ಕ ಕೊಡಬೇಕು ಅನ್ನುವಂಥದ್ದು ಲೆಕ್ಕ ಕೊಟ್ಟಿದ್ರು.
ಇವತ್ತು ಇಲ್ಲಿನೇ ಹೇಳ್ಬಿಡ್ತೀನಿ ನೋಡಿ, ಇದು ನಮ್ಮ ನಿಬಂಧನೆ. ನಿಬಂಧನೆಯಲ್ಲಿ ಏನು ಹೇಳ್ತಾರೆ ಅಂದರೆ, ಸಮ್ಮೇಳನದ ಲೆಕ್ಕಪತ್ರಗಳನ್ನು ಸ್ವಾಗತ ಸಮಿತಿ ಲೆಕ್ಕ ಪರಿಶೋಧನೆ ಮಾಡಿ, ಅಂದರೆ ಆ ಜಿಲ್ಲೆ ಸಮ್ಮೇಳನಕ್ಕೆ ಖರ್ಚು ಮಾಡಲಾಗಿ ಉಳಿದ ಮೊತ್ತವನ್ನು ಕೇಂದ್ರ ಪರಿಷತ್ತಿನ ಬ್ಯಾಂಕ್ ಖಾತೆಗೆ ಜಮಾ ಮಾಡಿ ಕೇಂದ್ರ ಪರಿಷತ್ತಿನ ಕಚೇರಿಗೆ ಮಾಹಿತಿ ಸಲ್ಲಿಸತಕ್ಕದ್ದು. ನಾನು ಅವ್ರು ಕೊಡೋದಲ್ಲ, ಅವ್ರು ನಮ್ಗೆ ಕೊಡಬೇಕು.
ಜೊತೆಗೆ ಈ ಮೊತ್ತವನ್ನು ಕೇಂದ್ರ ಪರಿಷತ್ತು ಆಯಾ ಜಿಲ್ಲಾ ಘಟಕದ ಅಭಿವೃದ್ಧಿಗಾಗಿ ವೆಚ್ಚ ಮಾಡುವುದು. ಈಗ ಉದಾಹರಣೆಗೆ ಹಾವೇರಿಯಲ್ಲಿ ನಾನು ನನ್ನ ಅವಧಿಯಲ್ಲಿ ಮೊದಲನೇ ಸಮ್ಮೇಳನ ಆಯಿತು ಹಾವೇರಿಯಲ್ಲಿ. ಆಮೇಲೆ ದುಡ್ಡನ್ನೆಲ್ಲ ಕೊಡ್ತಕ್ಕಂಥದ್ದು ಜಿಲ್ಲಾ ಆಡಳಿತ ಕೊಡ್ತಾರೆ, ನನಗೆಲ್ಲ ಕೊಡೋದು. ಜಿಲ್ಲಾಡಳಿತ ಏನೇನು ಖರ್ಚು ಮಾಡಿದೆ ಅದನ್ನು ಮಾಡಿ ಉಳಿದಿರ್ತಕ್ಕಂಥ ದುಡ್ಡನ್ನು ನಮಗೆ ಕೊಡಬೇಕು. ನಾವು ಅದನ್ನು ಆಯಾ ಜಿಲ್ಲೆಗಳ ಅಭಿವೃದ್ಧಿಗೋಸ್ಕರವಾಗಿ, ಅದರಲ್ಲೂ ಸಹಿತ ಮುಖ್ಯವಾಗಿ ಕನ್ನಡ ಭವನವನ್ನು ಕಟ್ಟೋದಕ್ಕಾಗಿ ನಾವು ಮಾಡ್ತೇವೆ. ಈಗಾಗಲೇ ನೋಡಿ, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹಾವೇರಿ ಸಮ್ಮೇಳನ ಆಗಿದ್ದು, ನನಗೆ ಲೆಕ್ಕ ಬಂದಿದ್ದು ಒಂದು ಹದಿನೈದು ಒಂದು ತಿಂಗಳಾಗಿದೆ ಅಷ್ಟೇ. ಆಡಿಟ್ ಮಾಡಿಸಿ ಇದೆಲ್ಲ ಬಂತು. ಎಲ್ಲಿದೆ? ಜಿಲ್ಲಾಧಿಕಾರಿಯಿಂದ. ಅವರು ವಾಪಸ್ ಆಮೇಲೆ ಎಷ್ಟು ದುಡ್ಡು ಉಳಿದಿದೆ ಅದನ್ನು ನಮಗೆ ಕೊಟ್ಟಿದ್ದಾರೆ. ನಾವು ಇವಾಗ ಆ ದುಡ್ಡನ್ನು ಹಾವೇರಿಯಲ್ಲಿ ನಡೀತು ಹಾವೇರಿಯಲ್ಲಿ ಕಟ್ಟಬೇಕಾಗಿರ್ತಕ್ಕಂಥ ಕಟ್ಟಡಕ್ಕೆ ನಾವು ವಿನಿಯೋಗ ಮಾಡ್ಕೋತಾ ಇದ್ದೀವಿ, ಉಪಯೋಗ ಮಾಡ್ಕೋತಾ ಇದ್ದೀವಿ. ಇದು ಭಾಳ ಸ್ಪಷ್ಟ ಇದೆ, ಇವರು ಯಾರಿಗೂ ಗೊತ್ತಿಲ್ಲ. ಇದು ಹೇಗೆ ಅಂತಂದರೆ, ಪುಸ್ತಕವನ್ನು ಓದಲ್ದೆ ವಿಮರ್ಶೆ ಮಾಡಿ ಇವರೇ ಪುಸ್ತಕ ಬರೆದು, ನೋಡಿ ಸ್ವಾಮಿ ನಾನು ಪುಸ್ತಕ ಬರೆದಿದ್ದೀನಿ ವಿಮರ್ಶೆಗೆ, ನನಗೊಂದು ನನಗೊಂದು ಬಹುಮಾನ ಕೊಡಿ ಅಂತ ಬಂದಿದ್ದಾರೆ. ನನಗೆ ಭಾಳ ಸಂತೋಷ. ಸಂಪೂರ್ಣವಾಗಿರ್ತಕ್ಕಂಥ ಅವಕಾಶ ಅವ್ರಿಗೂ ದೊರಕತ್ತೆ, ನನಗೂ ದೊರಕತ್ತೆ. ಎರಡನೇದಾಗಿ, ಯಾರ್ಯಾರು ಈ ಆರೋಪಗಳನ್ನು ಮಾಡ್ತಾರೆ ಅವರನ್ನು ವಿಚಾರಣೆಯಲ್ಲಿ ಕರಿಬೇಕಾಗಿರ್ತಕ್ಕಂಥ ಅವಕಾಶ ನನಗೆ ಸಿಗತ್ತೆ, ಅವರನ್ನು ಕ್ರಾಸ್ ಎಕ್ಸಾಮಿನೇಷನ್ ಮಾಡೋ ಅವಕಾಶ ಸಿಗತ್ತೆ. ಇದು ಕ್ವಾಸಿ ಜುಡಿಷಿಯಲ್, ಇದು ಎನ್ಕ್ವೈರಿ ಅಂತಂದರೆ ಏನು ಅರೆ ನ್ಯಾಯವನ್ನು ಹೊಂದಿರತಕ್ಕಂಥದ್ದು. ಹಾಗಾಗಿ ಎಲ್ಲರಿಗೂ ಅವಕಾಶ ಸಿಗತ್ತೆ. ನೋಡೋಣ ಏನಾಗತ್ತೆ ಅಂತ ಕಾದು ನೋಡಿ. ಹಾಂ, ನಾನು ಇಷ್ಟು ಧೈರ್ಯವಾಗಿ ಮಾತನಾಡಬೇಕಂದ್ರೆ ನಿಮ್ಮ ಎದುರುಗಡೆ ಬಂದು ನಾನೇನಾದ್ರು ತಪ್ಪು ಮಾಡಿದರೆ ಅಂಜಿಕೊಂಡು ಮನೆಯಲ್ಲಿ ಕೂತ್ಕೊಳ್ತೆ, ಅಥವಾ ಏನೋ ಆಗಿಬಿಟ್ಟಿದೆ ಅನ್ನುವಂಥದ್ದು. ಇವೆಲ್ಲವೂ ಸಹ. ಎರಡನೇದಾಗಿ ನಾನು ಅಲ್ಲಿ ಕಾರ್ಮಿಕ ಆಯುಕ್ತನಾಗಿ ಕೆಲಸ ಮಾಡಿದ್ದೀನಿ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಇಂಥ ಎನ್ಕ್ವೈರಿಗಳನ್ನು ಅನೇಕರ ಮೇಲೆ ಮಾಡಿದ್ದೀನಿ. ಹಾಗಾಗಿ ಮಾಡಲಿ, ಗೊತ್ತ ಗೊತ್ತಾಗತ್ತೆ, ಸತ್ಯ ಹೊರಗಡೆ ಬರುತ್ತೆ.
ಓಕೆ ಓಕೆ ಸರ್, ಇವೆಲ್ಲವನ್ನು ಅಂದರೆ ಮುಚ್ಚಾಕೋದಕ್ಕೆ ಎಲ್ಲೋ ಒಂದು ರೀತಿಯಲ್ಲಿ ಬಾನು ಮುಸ್ತಾಕ್ ಅವ್ರನ್ನ ಮುಂದಿನ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿ ಈಗಲೇ ಆಯ್ಕೆ ಮಾಡಿದ್ದಾರೆ ಅನ್ನುವಂತಹ ಮಾತು ಕೇಳಿ ಬರ್ತಾ ಇದೆ, ಹೌದಾ ಅಂತ?
ಇದು ನೀವು ಸಹಿತ ನೋಡಿ, ನಾನು ಒಬ್ಬ ಮಾಧ್ಯಮದವನು, ನೀವು ಮಾಧ್ಯಮದವರು. ಈ ಪ್ರಶ್ನೆ ಕೇಳಬೇಕಾದ್ರೆ ನಮ್ಮ ಕಾನೂನಿನಲ್ಲಿ ಯಾವಾಗ ಏನಾದ್ರು ಅಡೆತಡೆ ಇದೆಯಾ ಅನ್ನುವಂಥ ಪ್ರಶ್ನೆ ಕೇಳಿದರೆ ನಾನು ಉತ್ತರ ಕೊಡ್ತಾಯಿದ್ದೆ ಭಾಳ ಸ್ಪಷ್ಟವಾಗಿ. ನೋಡಿ, ಇಲ್ಲಿ ನಿಮಗೇ ಹೇಳ್ತಾ ಇದ್ದೀನಿ, ಭಾಳ ಸ್ಪಷ್ಟವಾಗಿ ನನ್ನ ಕಾನೂನು ಏನು ಹೇಳುತ್ತೆ ಅನ್ನೋದನ್ನು ನೋಡಿ. ಮೂವತ್ತ್ಮೂರರಲ್ಲಿ ನಿಯಮ ಮೂವತ್ತ್ಮೂರರಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಅಂತಿದೆ. ಸಾಮಾನ್ಯವಾಗಿ ಪ್ರತಿ ವರ್ಷ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನವನ್ನು ಏರ್ಪಡಿಸತಕ್ಕದ್ದು. ಓಕೆ, ಭಾಳ ಮುಖ್ಯ. ಆಯಾ ವರ್ಷದ ಸಮ್ಮೇಳನಾಧ್ಯಕ್ಷರ ಆಯ್ಕೆ, ಆಯ್ಕೆಯನ್ನು ಮಾಡ್ತಕ್ಕಂಥದ್ದು, ಸಮ್ಮೇಳನ ನಡೆ ನಡೆಯುವಂಥ ವರ್ಷ, ಜಿಲ್ಲೆ ಜಿಲ್ಲೆಯನ್ನು ನಿರ್ಧರಿಸ್ತಕ್ಕಂಥ ಅಧಿಕಾರ ಕೇಂದ್ರ ಪರಿಷತ್ತಿನ ಕಾರ್ಯಕಾರಿ ಸಮಿತಿಗೆ ಇರುತ್ತದೆ. ಕಾರ್ಯಕಾರಿ ಸಮಿತಿ ಅಂದರೆ ಇರುತ್ತೆ. ಕಾರ್ಯಕಾರಿ ಸಮಿತಿಯಲ್ಲಿ ಇಷ್ಟು ದಿನದಲ್ಲೇ ಮಾಡಬೇಕು, ಈ ರೀತಿಯಲ್ಲೇ ಮಾಡಬೇಕು ಅನ್ನುವಂಥದ್ದು ಯಾವುದೇ ಸ್ಪಷ್ಟವಾಗಿರ್ತಕ್ಕಂಥದ್ದು ಇಲ್ಲ. ಆಮೇಲೆ ಹೇಳ್ತೀನಿ, ಅದಕ್ಕೆ ಅವಕಾಶ ಕೊಡಬೇಕು ನೀವು. ಹೊಸ ಹೊಸದನ್ನು ತರ್ತಾ ಇದ್ದೀವಿ. ಹೊಸ ಹೊಸತನ್ನು ತರ್ತಾ ತಂದಾಗಲೇ ಬದಲಾವಣೆ ಆಗ್ತಕ್ಕಂಥ. ಹಾವೇರಿ ಸಮ್ಮೇಳನದಲ್ಲಿ ಆದಾಗ ಮೊದಲನೆಯ ಬಾರಿಗೆ ನಾವು ಹಾವೇರಿ ಸಮ್ಮೇಳನದಲ್ಲಿ ವಾರ್ಷಿಕ ಸಭೆಯನ್ನು ಮತ್ತು ವಿಶೇಷ ಸಭೆಯನ್ನು ಮಾಡಿದ್ವಿ. ಯಾತಕ್ಕೆಂದರೆ ಕನ್ನಡದ ವಾತಾವರಣ, ಸಾಹಿತ್ಯ ಸಮ್ಮೇಳನದ ವಾತಾವರಣ ಪ್ರಾರಂಭ ಆಗಲಿ ಅನ್ನುವಂಥದ್ದು. ಅದೇ ತರಹ ಈಗ ಬಳ್ಳಾರಿಯಲ್ಲಿ ಮಾಡ್ತಾಯಿದ್ವಿ. ಬಳ್ಳಾರಿಯಲ್ಲಿ ನಾವು ಸಂಡೂರಿನಲ್ಲಿ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ವಿ. ಅದಕ್ಕೆ ಸಹಕಾರ ಇಲಾಖೆ ಅನುಮತಿ ನೀಡಿತು. ಸಂಡೂರಲ್ಲಿ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ಭಾಳ ಜನಕ್ಕೆ ಗೊತ್ತಿಲ್ಲ. ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಬಳ್ಳಾರಿಯಲ್ಲಿ ಸಮ್ಮೇಳನ ಆದಾಗ ಸಂಡೂರಿನ ಮಹಾರಾಜರು ಯಶವಂತರಾವ್ ಘೋರ್ಪಡೆಯವರು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಸಾಹಿತ್ಯ ಸಮ್ಮೇಳನದಲ್ಲಿದ್ದಾಗ ಆಗ ಸಮ್ಮೇಳನದ ಅಧ್ಯಕ್ಷರಾಗಿರ್ತಕ್ಕಂಥ ರಂಗನಾಥ್ ದಿವಾಕರ್ ಅವರು, ರಂಗನಾಥ್ ದಿವಾಕರ್ ಅವರು ಮುಂದೆ ನೆಹರು ಅವರ ಕ್ಯಾಬಿನೆಟ್ನಲ್ಲಿ ಮೊದಲನೆಯ ವಾರ್ತಾ ಸಚಿವರಾಗ್ತಾರೆ. ಅವರು ಅಧಿಕೃತವಾಗಿ ಹೇಳ್ತಾರೆ, ಒಬ್ಬ ಮಹಾರಾಜ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಇಷ್ಟು ಹೊತ್ತು ಇದ್ದು ನಮ್ಮ ಜೊತೆಗೆ ಇರ್ತಕ್ಕಂಥದ್ದು ಇದು ನಮ್ಮ ಪುಣ್ಯ ಅಂತ ಹೇಳಿದ್ದಾರೆ. ಹಾಗಾಗಿ ಅದನ್ನು ಸ್ಮರಿಸೋದಕ್ಕೋಸ್ಕರವಾಗಿ ನಾವಲ್ಲಿ ಮಾಡಿದ್ದೀವಿ. ಜೊತೆಗೆ ಜೊತೆಗೆ ಬಳ್ಳಾರಿಯಲ್ಲೇ ನಾವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಘೋಷಣೆ ಮಾಡಿದ್ದೀವಿ. ಏನು ತಪ್ಪಿದೆ ಅದರಲ್ಲಿ?
ಘೋಷಣೆ ಮಾಡಿದಿರಿ, ನಾವು ಘೋಷಣೆ ಮಾಡಿದ ತಪ್ಪು ಅಂತ ಹೇಳಿಲ್ಲ. ಯಾವತ್ತೂ ಕೂಡ ಅಧ್ಯಕ್ಷರನ್ನ ಆಯ್ಕೆ ಮಾಡುವಾಗ ಅದು ಇಷ್ಟು ಅರ್ಲಿಯಾಗಿ ಮಾಡೋದಿಲ್ಲ, ಮಾಡಬಾರ್ದು ಅಂತನೂ ಇಲ್ಲ.
ಮಾಡಬಾರ್ದು ಅಂತ ಎಲ್ಲಿದೆ? ಮತ್ತು ಹಾಗಾಗಿ ಕಾರ್ಯಕಾರಿ ಸಮಿತಿ ಕಾರ್ಯಕಾರಿ ಸಮಿತಿ
ಆದರೆ ಆದರೆ ಇಷ್ಟು ವರ್ಷ ಸರ್, ಇಷ್ಟು ವರ್ಷದಲ್ಲೂ ಕೂಡ ಇಷ್ಟು ಬೇಗ ಮಾಡಿಲ್ಲ. ಈಗ ನವೆಂಬರಲ್ಲಿ ಆಗೋದು ಡಿಸೆಂಬರ್
ಈಗ ಯಾರು ತ ಅದು ನನಗನ್ಸೋ ಮಟ್ಟಿಗೆ ಒಂದು ವಿಷಯದ ಕೊರತೆ ಇದೆ ಅಂತ ಕಾಣ್ತದೆ. ನಮ್ಮ ದೊಡ್ಡ ರಂಗೇಗೌಡರು ಹಾವೇರಿಯಲ್ಲಿ ಮಾ ಹಾವೇರಿ ಸಮ್ಮೇಳನದ ಅಧ್ಯಕ್ಷರನ್ನು ಮಾಡಿದಾಗ ಎರಡು ವರ್ಷ ಕಾದ್ರವರು. ಅವರು ಅವ್ರು ನಮ್ಮ ಅದಕ್ಕಿಂತ ಎರಡು ವರ್ಷ ನಾನು ನಾನು ಮಾಡಿರ್ತಕ್ಕಂಥದ್ದು ಯಾವಾಗ? ಮೊನ್ನೆ ಜು ಜೂನಲ್ಲಿ ಆರು ತಿಂಗಳು ಇಲ್ಲ ನಮಗೆ. ಎರಡನೇದಾಗಿ ಬಾನು ಮುಷ್ತಾಕ್ ಅವರು ಸಹಿತ ಬೇರೆ ಬೇರೆ ಪ್ರದೇಶಗಳಲ್ಲಿ ಅವ್ರಿಗೆ ಆಹ್ವಾನ ಕೊಡ್ತಾರೆ, ಅವರು ಮಾತನಾಡ್ತಾರೆ. ಎರಡು ವರ್ಷಗಳ ಕಾಲ ದೊಡ್ಡ ರಂಗೇಗೌಡರು ಕಾದಿದ್ದಾರೆ. ಆವಾಗ ಆವಾಗ ಅಷ್ಟು ಅಷ್ಟು ಬೇಗನೆ ಯಾಕೆ ಮಾಡಲಿಲ್ಲ ಮಾಡಿದ್ರಿ ಅಂತ ಪ್ರಶ್ನೆ ಕೇಳಿದ್ರ? ಹಾಂ, ಈಗಿನ ವಿಚಾರ
ಸರ್, ಈಗ ಈಗ ಒಂದು ನಾಲ್ಕೈದು ವರ್ಷದಿಂದ ನೋಡ್ತಾ ಇದ್ರೆ ಯಾವತ್ತೂ ಕೂಡ ಅಷ್ಟು ಅರ್ಲಿಯಾಗಿ ಮಾಡಿರಲಿಲ್ಲ.
ಇಲ್ಲ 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 ಆಮೇಲೆ ಎರಡನೇದಾಗಿ ಮಾಡಲೇಬೇಕು ಅನ್ನೋಂಥ
ನವೆಂಬರ್ ಡಿಸೆಂಬರ್ ಅಂತಂದರೆ ಒಂದು ತಿಂಗಳ ಹಿಂದೆ ಮಾತ್ರ ಅವ್ರನ್ನ ಆಹ್ವಾನ ಮಾಡಲಾಗಿತ್ತು, ಅವ್ರಿಗೆ ಹೇಳಲಾಗಿತ್ತು, ಅಧ್ಯಕ್ಷನ ಆಯ್ಕೆ ಮಾಡಲಾಗಿತ್ತು.
ಇಲ್ಲ ಇಲ್ಲ ಯಾಕಂದರೆ ಆಯಾ
ಆದರೆ ಈಗ ಯಾಕೆ ಇಷ್ಟು ಬೇಗ ಅನ್ನುವಂತಹ ಪ್ರಶ್ನೆ.
ಮಾಡ ಮಾಡ ನಮ್ಮದು ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು ಕಾರ್ಯಕಾರಿ ಸಮಿತಿಯಲ್ಲಿ. ಈ ಕಾರ್ಯಕಾರಿ ಸಮಿತಿಯಲ್ಲಿ ಸರ್ವಾನುಮತದಿಂದ ಬಾನು ಮುಸ್ತಾಕ್ ಅವರ ಹೆಸರನ್ನು ಘೋಷಣೆ ಮಾಡಿದ್ದಾರೆ.
ಜೊತೆಗೆ ಮಹಿಳೆಯರಿಗೆ ಮಾಡಬೇಕು ಅನ್ನುವಂಥದ್ದು ನನ್ನ ಆದ್ಯತೆ.
ನಾವು
ನಾನು ನಾನು ಒಂದು ನಿಮಿಷ ಕೇಳಿಬಿಡಿ, ಕೇಳಿಸ್ಕೊಳ್ಳಿ. ಇದು ನಡೀತಾ ಇರ್ತಕ್ಕಂಥದ್ದು ಎಂಬತ್ತೆಂಟನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ. ಅಂದರೆ ಎಂಬತ್ತೇಳು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಗಳು ಈಗಾಗಲೇ ಆಗಿದೆ. ಕೇವಲ ನಾಲ್ಕು ಮಹಿಳೆಯರನ್ನು ಮಾತ್ರ ಮಾಡಿರ್ತಕ್ಕಂಥದ್ದು. ನನ್ನ ಅವಧಿ ಒಂದು
ಸರ್, ನಮ್ಮ ನಮ್ಮದು ಅವು ಮಹಿಳೆ ಅಂದರೆ ಭಾನು ಮುಸ್ತಾಕ್ ಅವ್ರನ್ನ ಮಾಡಿರೋದು ಎಲ್ಲರಿಗೂ ಕೂಡ ಖುಷಿಯ ವಿಚಾರಣೆ. ನಾವು ಅವ್ರನ್ನ ಯಾಕೆ ಮಾಡಿದ್ರಿ ಅಂತ ಕೇಳ್ತಾ ಇಲ್ಲ, ಯಾಕೆ ಇಷ್ಟು ಬೇಗ ಮಾಡಿದ್ರಿ ಅನ್ನುವಂಥ ಪ್ರಶ್ನೆ
ಮಾಡಬಾರ್ದು ಅಂತೇನಿದೆ ಅದನ್ನು ಹೇಳಿದ್ನಲ್ಲ, ಯಾಕೆ ಬೇಗ ಮಾಡಿದೆ ಅಂತಂದರೆ ಅವರು ಸಹಿತ ಪ್ರ ಎಲ್ಲ ಎಲ್ಲ ಜಿಲ್ಲೆಗಳಿಗೆ ಹೋಗ್ಬೋದು, ಎಲ್ಲ ಜಿಲ್ಲೆಗಳಲ್ಲಿ ಮಾತನಾಡ್ಬೋದು, ಅವ್ರಿಗೆ ಅವಕಾಶ ಸಿಗತ್ತೆ, ಅವ್ರಿಗೆ ಅವಕಾಶ ಸಿಗತ್ತೆ. ಎರಡು ವರ್ಷ ಮಾಡಿರ್ತಕ್ಕಂಥ ಎರಡು ವರ್ಷದ ಹಿನ್ನೆಲೆಯಲ್ಲಿ ಮಾಡಿದ, ಈಗಾಗಲೇ ದೊಡ್ಡ ರಂಗೇಗೌಡರು ಮಾಡಿದಾಗ ದೊಡ್ಡ ರಂಗೇಗೌಡರು ಅನೇಕ ಕಡೆಗೆ ಭೇಟಿ ಮಾಡಿದರು, ನಿಯೋಜಿತ ಅಧ್ಯಕ್ಷರು ಅಂತ ಅವ್ರನ್ನ ಕರೆದ್ರು ಅವಾಗ. ಹಾಗಾಗಿ ಇದು ಯಾವುದು ಹೊಸ್ತಲ್ಲ. ನೀವು ನೋಡ್ತಕ್ಕಂಥ ದೃಷ್ಟಿ ಇದೆಯಲ್ಲ, ಆ ದೃಷ್ಟಿನ ಬದಲಾವಣೆ ಮಾಡ್ಕೊಳ್ಳಿ. ಕಾಮಾಲೆ ಕಣ್ಣಿನಿಂದ ನೋಡಿದ್ರೆ ಎಲ್ಲವೂ ಸಹಿತ ನಿಮಗೆ ಹಳದಿನೇ ಕಾಣುತ್ತೆ. ಬಿಳಿ ಬಿಳಿ ಗ್ಲಾಸ್ ಹಾಕ್ಕೊಳ್ಳಿ, ಬಿಳಿ
ಸರ್. ಕಾಮಾಲೆ ಕಣ್ಣು ಅಂತಂದರೆ ನಮಗೆ ನೀವು ಆ ರೀತಿ ಹೇಳ್ದ ಅಲ್ಲ, ಎಲ್ ಈ ಹಿಂದೆ ಈ ಹಿಂದೆ ಆಗಿರೋದನ್ನ ನಾವು ನಿಮಗೆ ಹೇಳ್ತಾ ಇರೋದು.
ಅಲ್ಲ, ನೀವಲ್ಲ ನೀವಲ್ಲ ಮೇಡಮ್, ನಾನು ಹೇಳ್ತಾ ಇರೋದು ಯಾರು ಅಲ್ಲ, ನಾನು ನನ್ನ ಹೇಳ್ತಾ ಇರೋ
ಈ ಹಿಂದೆ ಯಾವತ್ತೂ ಕೂಡ ಒಂದು ವರ್ಷದಿಂದ ನಮ್ಗೆ ತಿಳಿದಿದ್ದ ಹಾಗೆ ನಾಲ್ಕೈದು ವರ್ಷದಿಂದ ಯಾವತ್ತೂ ಕೂಡ ಐದಾರು ತಿಂಗಳ ಮುಂಚಿತವಾಗಿ ಯಾವ ಆಯ್ಕೆ ಆಗಿರಲಿಲ್ಲ. ಸೊ ಈಗ ಯಾಕೆ ಈ ವರ್ಷ ಮಾತ್ರ ಯಾಕೆ ಇಷ್ಟು ಬೇಗ ಆಯಿತು ಅನ್ನೋದನ್ನ ಪ್ರಶ್ನೆ ಮಾಡಿರೋದು.
ನಾನು ನಿಮ್ಗೆ ಅದನ್ನೇ ನಾನು ಭಾಳ ಸ್ಪಷ್ಟ ಭಾಳ ಕಾಮಾಲೆ ಕ ನಾನು ಹೇಳ್ತಾ ಇರೋದು ನೀವಲ್ಲ, ನಾನು ಹೇಳ್ತಾ ಇರೋದು ನಿಮ್ಮಲ್ಲಿ ಪ್ರಶ್ನೆ ಕೇಳ್ತಕ್ಕಂಥ ಅಧಿಕಾರ ಇದೆ.
ನೀವು ಕಾಮಾಲೆ ಕಣ್ಣು ಅಂತ ಹೇಳಿದ್ದಕ್ಕೆ ಹೇಳಿದೆ ಸರ್.
ಆದರೆ ಇದನ್ನು ಕೇಳ್ತಕ್ಕಂಥದ್ದು ಮತ್ತು ಇದರ ಹಿಂದ್ಗಡೆ ಇರ್ತಕ್ಕಂಥ ವ್ಯಕ್ತಿಗಳಿದೆ ಏನು ಹೇಳಿದ್ರಲ್ಲ, ಇವತ್ತು ಪಾ ಮಾಧ್ಯಮದಲ್ಲಿ ಪ್ರತಿದಿನವೂ ಬರ್ತಾ ಇದೆ. ಹಾಗಾಗಿ ನಾನು ಮತ್ತೆ ನಿಮಗೆ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಸಮ್ಮೇಳನ ಅಧ್ಯಕ್ಷರನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಕಾರ್ಯಕಾರಿ ಸಮಿತಿಗಿರುತ್ತೆ.
ಓಕೆ
ಕಾರ್ಯಕಾರಿ ಸಮಿತಿ ಕಾರ್ಯಕಾರಿ ಸರ್ವೋಚ್ಚವಾಗಿರ್ತಕ್ಕಂಥ ಅಂಗ ನಮ್ಮ ಸಾಹಿತ್ಯ ಪರಿಷತ್ನಲ್ಲಿ.
ಓಕೆ
ಯಾರೂ ಸಹಿತ ಅದಕ್ಕೆ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಲಿಲ್ಲ. ನೀವು ಮುಂಚೆ ಯಾಕೆ ಮಾಡ್ತೀರಂತ ಯಾರೂ ಹೇಳಲಿಲ್ಲ. ಆಮೇಲೆ ಸರ್ವಾನುಮತದಿಂದ ಆಗಿದೆ. ಒಬ್ಬರೇ ಒಬ್ಬರು ಅದಕ್ಕೆ ಬೇರೆ ಹೇಳಿದರು. ಅದೇ ಬೆಂಗಳೂರಿನ ಒಬ್ಬ ಅಧ್ಯಕ್ಷ ಅವ್ರು ಹೇಳ್ದಾಗ ಅವ್ರು ಹೇಳಿದಾಗ ಆಮೇಲೆ ಮತ್ತೆ ಎಲ್ಲಿ ನಾನು ಅದರ ವಿರುದ್ಧವಾಗಿ ಮಾತಾಡಿದೆ ಅಂತ ಅಪಪ್ರಚಾರ ಆಗುತ್ತೆ ಅಂತ ಹೇಳ್ಬಿಟ್ಟು, ಇಲ್ಲ ಇಲ್ಲ ಇವರ ಆಯ್ಕೆ, ಅದಕ್ಕೆ ನನ್ನ ಒಪ್ಪಿಗೆ ಇದೆ ಅಂತ ಹೇಳಿದ್ರು.
ಓಕೆ
ಹಾಂ, ಹಾಗಾಗಿ ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಚರ್ಚೆ ಮಾಡಿದ್ದೀವಿ. ಕಾರ್ಯಕಾರಿ ಸಮಿತಿಯಲ್ಲಿ ಸರ್ವಾನುಮತದಿಂದ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಮಾಡಿದ್ದೀವಿ.
ಈಗ ಮುಂದಿನ ವರ್ಷದಿಂದಲೂ ಕೂಡ ಅದೇ ರೀತಿ ಆಗುತ್ತಾ?
ನಾವು ಸಂದರ್ಭಾನುಸಾರವಾಗಿ ಮಾಡುವಂಥ ಅಧಿಕಾರ ನಮಗಿದೆ. ಅದಕ್ಕೆ ನಾನು ಹೇಳ್ತಾ ಇರೋದು ಏನಂದರೆ, ಯಾತಕ್ಕೆ ನಾನು ಹೇಳ್ತಾ ಇದ್ದೆ ಅಂದರೆ, ಈ ಸ್ಪಷ್ಟತೆ ಇಲ್ಲದೆ ಇರೋದ್ರಿಂದ ನಿಬಂಧನೆ ತಿದ್ದುಪಡಿಯನ್ನು ಮಾಡಿದಾಗ ಸಂಪೂರ್ಣವಾಗಿ ಎಲ್ಲೆಲ್ಲಿ ಗ್ರೇ ಏರಿಯಾಸ್ ಇದೆ ಅಂತ ಅಂದ್ಕೋತೀವಲ್ಲ, ಸ್ಪಷ್ಟೀಕರಣ ಇಲ್ಲದೆ ಇರತಕ್ಕಂಥದ್ದು ಅಥವಾ ಸ್ಪಷ್ಟೀಕರಣ ಕೇಳ್ತಕ್ಕಂಥ ಅವಕಾಶವನ್ನು ಕೊಡ್ತಕ್ಕಂಥ ವಿ ವಿಚಾರಗಳು ಬರುತ್ತಲ್ಲ, ಅದು ಎಲ್ಲವಕ್ಕೂ ಸಹಿತ ಇತಿಶ್ರೀ ಹಾಕಬೇಕಾದ್ರೆ ಈ ನಿ ನಿಬಂಧನೆ ತಿದ್ದುಪಡಿ ಆಗಲೇಬೇಕು. ಈ ಥರ ಅನೇಕ ಇದೆ. ಈಗ ಉದಾಹರಣೆಗೆ ಒಂದೇ ಒಂದು ಉದಾಹರಣೆ ಕೇಳ್ತೀನಿ, ನಿಮಗೂ ಹೇಳ್ತೀನಿ.
ಓಕೆ
ಚುನಾಯಿತ ಅಧ್ಯಕ್ಷ ಚುನಾಯಿತ ಅಧ್ಯಕ್ಷರು ಯಾವುದೋ ಕಾರಣಕ್ಕೆ ರಿತಾ ರಾಜೀನಾಮೆ ಕೊಟ್ಟರೆ ಏನು ಮಾಡಬೇಕು? ನಿಬಂಧನೆಯಲ್ಲಿಲ್ಲ.
ಈ ಥರ ಘಟನೆಗಳು ಮೊದಲನೇ ಬಾರಿಗೆ ಚುನಾಯಿತ ಅಧ್ಯಕ್ಷರು ಅಕಾಲಿಕ ಮರಣ ಹೊಂದರು, ಅದು ಇರಲೇ ಇಲ್ಲ ಇದು ನಮ್ಮಲ್ಲಿ. ಯಾಕಂದರೆ ಬದಲಾಗ್ತಕ್ಕಂಥ ಸನ್ನಿವೇಶದಲ್ಲಿ ಅನೇಕ ವಿಚಾರಗಳು ಬದಲಾದಾಗ ಅವನ್ನೆಲ್ಲವಕ್ಕೂ ಸಹಿತ ನಾವು ಕಾಲ ಕಾಲಕ್ಕೆ ನಾವು ನಿಬಂಧನೆ ತಿದ್ದುಪಡಿ ಮಾಡಬೇಕಾಗತ್ತೆ. ಈ ಥರ ನಾನೇ ಹೇಳಿದೆ, ಇವಾಗ ನಾಳೆ ಒಬ್ಬ ಯಾರು ರಾಜೀನಾಮೆ ಕೊಟ್ಟರು ಯಾವುದೋ ಕಾರಣಕ್ಕೆ, ಈಗ ಒಂದು ಆರೋಗ್ಯ ದೃಷ್ಟಿಯಿಂದ ಅಥವಾ ಏನು ಅಂದಾಗ ಮುಂದೆ ಏನು ಮಾಡಬೇಕು, ನಿಬಂಧನೆ ಇಲ್ಲಿ ಇಲ್ಲ. ಹಾಗಾಗಿ ತಿದ್ದುಪಡಿ ಸ್ಪಷ್ಟತೆಯನ್ನು ತರೋದಕ್ಕೋಸ್ಕರವಾಗಿ ನಾನೇನು ಹೇಳಿದೆ, ನನ್ನ ಮೇಲೆ ನಿಬಂಧನೆ ತಿದ್ದುಪಡಿ ಮಾಡ್ತಾಯಿದ್ದಾರೆ ಮನಸ್ಸಿಗೆ ಬಂದಾಗೆ ಅಂತ, ಅದಕ್ಕೆ ಇದು ಉತ್ತರ. ಭಾಳ ಸಂತೋಷಮ್ಮ, ನೀವು ಬಾ ಇದು ಇದು ಸತ್ಯ ದರ್ಶನವನ್ನು ಮಾಡ್ತಕ್ಕಂಥದ್ದು ಇದು. ನಾನು ಅದನ್ನೇ ಹೇಳಿದ್ನಲ್ಲ, ಏನಂದರೆ ಇದರಲ್ಲಿ ಹೇಳ್ತಕ್ಕಂಥದ್ದು ಸತ್ಯ, ಸತ್ಯತೆಯನ್ನು ಹೊರಗಡೆ ತರ್ತಕ್ಕಂಥದ್ದು.
Thank you. Okay okay thank you thank you.
ನಮಸ್ಕಾರ.
ಇದು ಮಹೇಶ್ ಜೋಶಿ ಅವರ ಮಾತು. ಯಾಕಂತಂದರೆ ಇದುವರೆಗೂ ಕೂಡ ಏನೇನು ಆರೋಪ ಮಾಡಿದ್ದಾರೆ ಆ ಆರೋಪದ ವಿಚಾರಣೆ ಇನ್ನೂ ಕೂಡ, ಅಂದರೆ ನನಗೆ ಇನ್ನೂ ಕೂಡ ಅದರ ಒಂದು ನೋಟಿಸ್ ಕೂಡ ಸಿಕ್ಕಿಲ್ಲ. ಆ ಆದೇಶದ ಕಾಪಿ ನನಗೆ ಸಿಕ್ಕಿದ ಕೂಡಲೇ ನಾನು ತನಿಖೆಗೆ ಅಥವಾ ವಿಚಾರಣೆಗೆ ಏನು ಅವ್ರು ಬರ್ತಾರೆ ಆ ಸಂದರ್ಭದಲ್ಲಿ ನಾನು ಕೂಡ ರೆಡಿಯಾಗಿರ್ತೀನಿ. ನನ್ನ ಜೊತೆಗೆ ಅದಕ್ಕೆ ಬೇಕಾಗಿರುವಂತಹ ಎಲ್ಲ ಡಾಕ್ಯುಮೆಂಟ್ಗಳು ಕೂಡ ರೆಡಿ ಇದೆ ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ದಾರೆ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಇನೋಸ್ ಜೊತೆಗೆ ಮಮತಾ ಮರ್ದಾಳೆ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.